ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಪಟ್ಟಣದ ಶ್ರೀ ಊರಮ್ಮದೇವಿಯ ನೂತನ ದೇವಸ್ಥಾನವನ್ನು ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ರವರು ಸರ್ವ ಭಕ್ತರ ಸಮ್ಮುಖದಲ್ಲಿ ಭಕ್ತಿ ಮತ್ತು ಭಾವದಿಂದ ಭಕ್ತಿ ಮತ್ತು ಭಾವನೆಯಿಂದ ಪೂಜೆಯನ್ನು ನೆರವೇರಿಸಿ ಲೋಕಾರ್ಪಣೆಗೊಳಿಸಿದರು. ಶಾಸಕರು ಮಾತನಾಡುತ್ತಾ, ನಮ್ಮಲ್ಲಿ ಎಲ್ಲರೂ ಹಗಲು ಇರುಳು ಎನ್ನದೆ ಶ್ರಮವಹಿಸಿ ಕೆಲವೇ ತಿಂಗಳಲ್ಲಿ ದೇವಸ್ಥಾನವನ್ನು ನಿರ್ಮಿಸುವಂಥದ್ದು ಸಂತಸ ತಂದಿದೆ ಎಂದರು. ಇನ್ನು ದೇವತೆಯ ಆಶೀರ್ವಾದದಿಂದ ಈ ಬಾರಿ ಒಳ್ಳೆಯ ಮಳೆಯಿಂದಾಗಿ ಕ್ಷೇತ್ರದ ಜನ ಸಮೃದ್ಧಿಯಿಂದ ಜೀವಿಸುವ ವಾತಾವರಣವಿದೆ. ನಾವು ಎಲ್ಲರೂ ದೇವತೆಯ ಕೃಪೆಗೆ ಪಾತ್ರರಾಗುವ ನಿಟ್ಟಿನಲ್ಲಿ ಸಾಮಾಜಿಕ ಬದಲಾವಣೆಗೆ ಶ್ರಮಿಸೋಣ ಎಂದರು.
ವೇದಿಕೆಯ ಮುಂಭಾಗದಲ್ಲಿ ದಯಮಾಡಿ ತಾವು ಬರಬೇಕು. ಇದೀಗ ತಾನೇ ದೇವಿಯ ದರ್ಶನವನ್ನ ಪಡೆದುಕೊಂಡು ಪುನೀತರಾಗಿರ್ತಕ್ಕಂತಹ ಕೂಡ್ಲಿಗಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಒಂದೆರಡು ಮಾತುಗಳನ್ನು ಹೇಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಅವರನ್ನ ನಾನು ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಊರ ದೇವತೆ, ನಮ್ಮ ಎಲ್ಲರ ಮೆಚ್ಚಿನ ಗ್ರಾಮ ದೇವತೆ ಊರಮ್ಮನ ದೇವಸ್ಥಾನದ ಇವತ್ತು ಉದ್ಘಾಟನೆ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಬಹುದಿನಗಳ ಕನಸು ನಮ್ಮ ಕೂಡ್ಲಿಗಿ ಪಟ್ಟಣದ ಊರಮ್ಮ ದೇವಸ್ಥಾನ. ಆಗ ನಾನು ಎಲ್ಲ ತಿಳ್ಕೊತಾ ಇದ್ದೆ ಎರಡು ಮೂರು ದಿವಸದಿಂದ, ಎಷ್ಟು ಶ್ರಮವಹಿಸಿ ಎಲ್ಲರನ್ನು ಶ್ರದ್ಧಾ ಭಕ್ತಿ ವಹಿಸಿ ತಮ್ಮ ಸ್ವಇಚ್ಛೆಯಿಂದ ಸ್ವಂತ ವೆಚ್ಚದಿಂದ ಇಷ್ಟೆಲ್ಲ ಇಷ್ಟು ದೊಡ್ಡ ದೇವರದು ಗುಡಿ ಉದ್ಘಾಟನೆ ಮಾಡಿರೋಂಥದ್ದು. ನಾನು ಕೆಲವು ದಿವಸಗಳಿಂದ ಬಂದಿದ್ದೆ, ಇನ್ನು ಇಷ್ಟು ಬೇಗ ಮಾಡೋಕ್ಕಾಗ್ತದೆ ಇಲ್ಲ ಅನ್ನೋ ಒಂದು ಇದು ಇತ್ತು. ಆದರೆ ನೀವು ಎಲ್ಲ ಒಂದು ಆ ತಾಯಿಯ ಆಶೀರ್ವಾದದಿಂದ ಅತ್ಯಂತ ಸುಂದರವಾಗಿ ದೇವಿಯ ದೇವಸ್ಥಾನ ನಿರ್ಮಾಣ ಆಗಿದೆ. ನಿಜವಾಗ್ಲೂ ಇದು ನಮ್ಮ ಕೂಡ್ಲಿಗಿಗೆ ಒಂದು ಒಂದು ಅಲಂಕಾರ ಇದ್ದಂಗೆ, ಒಂದು ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ ಇಂಥ ಒಂದು ಸನ್ನಿಧಿಯಲ್ಲಿ ಇವತ್ತು ನಾವು ನಿಂತ್ಕೊಂಡು ಆ ದೇವಿಯ ದರ್ಶನ ಪಡೆದಿದ್ದು. ಮತ್ತೆ ನಾವೆಲ್ಲರನ್ನೂ ಅವರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಈಗಾಗಲೇ ಒಳ್ಳೆ ಮಳೆ ಬೆಳೆ ಬಂದಿದೆ ಈ ವರ್ಷ, ಮುಂದಿನ ದಿನಗಳಲ್ಲಿ ಬನ್ನಿ ನೀವೇ ನೀವೇ ನಿಮ್ದು ಪಾಲಿದೆ ಇಲ್ಲಿ. ಸೊ ಆ ದೇವಿಯ ಆಶೀರ್ವಾದದಿಂದ ಒಳ್ಳೆ ಮಳೆ ಬಂದಿದೆ. ಮುಂದಿನ ದಿನಗಳಿಗೆ ಕೂಡ ಆ ಸರ್ವ ಜನರು ಸುಖವಾಗಿ ಶಾಂತಿಯುತವಾಗಿ ನೆಮ್ಮದಿಯಿಂದ ಈ ಕೂಡ್ಲಿಗಿ ಪಟ್ಟಣದಲ್ಲಿ, ಕೂಡ್ಲಿಗಿ ತಾಲೂಕಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಸುಭಿಕ್ಷವಾಗಿರ್ಲಿ ಅಂತ ಮತ್ತೊಮ್ಮೆ ತಾಯಿನ ಬೇಡ್ಕೊಳ್ತಾ, ಇನ್ನು ಏನು ನಮ್ಮ ಉಳಿದಿರೋಂಥ ಕೆಲಸಗಳಿದಾವೆ, ಇನ್ನು ನಮ್ಮ ಕೊತ್ತಲಾಂಜನೇಯ ದೇವಸ್ಥಾನದಾಗಿರ್ಬೋದು, ಸೊಲ್ಲಮ್ಮಂದಾಗಿರ್ಬೋದು, ಇನ್ನು ಏನೇನು ನಮ್ಮ ದೈವ ಕಾರ್ಯಗಳು ನಮ್ಮ ಪಟ್ಟಣದಲ್ಲಿ ಜ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಆ, ದ- ದೈವ ಕಾರ್ಯಗಳು ಇದಾವೆ. ಅದಕ್ಕೆ ನಮ್ಮ ಆ, ನಮ್ಮ ಸಹನುಮತ ಸಂಪೂರ್ಣವಾಗಿ ನಿಮ್ ನಾವು ನಿಮ್ ಜೊತೆಗಿರ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಆ ತಾಯಿಯ ಆಶೀರ್ವಾದಕ್ಕೆ ನಾವೆಲ್ಲರ ಭಾಗಿಯಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳೋದಕ್ಕೆ ಮತ್ತೆ ಆ ತಾಯಿ ಆಶೀರ್ವಾದ ಮಾಡ್ಲಿ ಅಂತ ಬೇಡ್ಕೊಳ್ತಾ, ಮತ್ತೆ ನನ್ನನ್ನು ಕರೆಸಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನಮ್ಮ ಗ್ರಾಮ ದೇವತೆಯ ಸಮಿತಿ ಸದಸ್ಯರು, ಊರಿನ ಮುಖಂಡರು, ಹಿರಿಯರು, ಹಿತೈಷಿಗಳು, ಮತ್ತೆಲ್ಲ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ನಮ್ಗೆ ತಮ್ಗೆಲ್ಲ ನರ ನಮಸ್ಕರಿಸುತ್ತಾ, ಮತ್ತೆ ಆ ತಾಯಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ದೇವಸ್ಥಾನದ ನಿರ್ಮಾಣದಿಂದ ಹಿಡಿದು ಲೋಕಾರ್ಪಣೆವರೆಗೂ ಶ್ರಮಿಸಿದ ಜಿಲ್ಲಾಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರನ್ನ ಶಾಸಕರು ಸನ್ಮಾನಿಸಿದರು.
ಆದ ದಿನದಿಂದ ಹಿಡಿದು ಸಂಪೂರ್ಣವಾಗಿ ಉದ್ಘಾಟನೆ ಆಗುವ ತನಕ ಅವಿರತವಾಗಿರ್ತಕ್ಕಂತಹ ಸೇವೆಯನ್ನ ಗೈದಿದ್ದಾರೆ. ಅವರಿಗೂ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಗೌರವ ಸಮರ್ಪಣೆ. ಹಾಗೆಯೇ ಯಲ್ಲಣ್ಣನವರು ಯಲ್ಲಣ್ಣನವರು ಕೂಡ ಇಲ್ಲೇ ಇದ್ದು ಹಗಲು ರಾತ್ರಿ ಎಲ್ಲ ಜವಾಬ್ದಾರಿಗಳನ್ನ ಸ್ವೀಕರಿಸಿ ತಮ್ಮ ಸೇವೆಯನ್ನು ಗೈದಿದ್ದಾರೆ. ಅವರಿಗೆ ಮಾನ್ಯ ಶಾಸಕರು ಮತ್ತು ಸ್ಪಂದನಾ ಸಂಸ್ಥೆಯ ಗಿರೀಶಣ್ಣನವರು ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಇವರೆಲ್ಲರ ಸೇವೆಯಿಂದ ಇಂತಹ ಬೃಹತ್ ದೇವಾಲಯ ಇವತ್ತು ನಮ್ಮೂರಿನಲ್ಲಿ ತಲೆ ಎತ್ತಿದೆ. ಇದಕ್ಕೆ ಹಗಲು ರಾತ್ರಿ ಎನ್ನದೆ ಹೇಮಾಂಜಣ್ಣನವರು, ಕಾವಲಿ ಶಿವಪ್ಪ ನಾಯಕಣ್ಣನವರು, ಇದು ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಗಳು ಅವರಿಂದ ಜರುಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ. ಅವ್ರು ಮಾತನಾಡ್ಬೇಕಾದ್ರೆ ಹೇಳಿದ್ದಾರೆ, ಮುಂದಿನ ವರ್ಷ ಕೊತ್ತಲಾಂಜನೇಯ ದೇವಸ್ಥಾನದ ನಿರ್ಮಾಣಕ್ಕೆ ಕೈ ಹಾಕಬೇಕು ಅಂತ ಹೇಳಿದ್ದಾರೆ ಪ್ರಥಮ ಪ್ರಜೆಗಳು. ಅವರ ಆದೇಶದಂತೆ ನಾವೆಲ್ಲರೂ ಕೂಡ ಕೈ ಕೊಳ್ತಾ ಇದ್ದೀನಿ. ಜಯಮ್ಮನವರ ರಾಘವೇಂದ್ರಣ್ಣನವರು, ಕೊತ್ಲಪ್ಪಣ್ಣನವರು ಕೂಡ ಹಿರಿಯರು, ಮಾರ್ಗದರ್ಶಕರು, ಎಲ್ಲ ಅನೇಕ ಕಾರ್ಯಗಳನ್ನ ಮಾಡ್ತಾ ಊರಮ್ಮ ದೇವಿಯ ನಿರ್ಮಾಣದ ಕಾರ್ಯದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಸೇವೆಯನ್ನು ಗೆದ್ದಿದ್ದಾರೆ. ಅವರಿಗೂ ಕೂಡ ಸ್ಪಂದನ ಸಂಸ್ಥೆಯ ಗಿರೀಶ್ ಅವರಿಂದ ಪ್ರೀತಿಪೂರ್ವಕವಾಗಿರ್ತಕ್ಕಂತಹ ಸನ್ಮಾನ ಮಾನ್ಯ ಶಾಸಕರ ಸಮ್ಮುಖದಲ್ಲಿ. ಮಂಜೂರು ತಮ್ಮದೇ ಆಗಿರ್ತಕ್ಕಂತಹ ಸೇವೆಯನ್ನ ಸಲ್ಲಿಸಿದ ಸೇವೆಯನ್ನ ಸಲ್ಲಿಸಿದ್ದಾರೆ. ಶಂಕರಣ್ಣ, ಶಿವಶಂಕರಣ್ಣ, ಬಾಣ ಶಿವಶಂಕರಣ್ಣ, ಶಿವಶಂಕರಣ್ಣ ಹೃದಯ ಮಾಡಿ. ಕೊತ್ಲಣ್ಣನವರು, ಕೊತ್ಲಣ್ಣ, ಸಣ್ಣ ಕೊತ್ಲಪ್ಪಣ್ಣನವರು ವೇದಿಕೆ ಹತ್ರ ಬರಬೇಕು. ಕಡ್ಡಿ ಮಂಜಣ್ಣವರು ಕೂಡ ತಮ್ಮದೇ ಆಗಿರ್ತಕ್ಕಂತಹ ಸೇವೆಯನ್ನ ಇಲ್ಲಿ ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿರ್ತಕ್ಕಂತಹ. ಹಾಗೆಯೇ ಲಕ್ಷ್ಮೀದೇವಿ ಟೀಚರ್ ಅವರು ಕೂಡ ವೇದಿಕೆ ಹತ್ರ ಬರಬೇಕು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
Okay sir.
ಹಾಗೆಯೇ ನಮ್ಮ ಕುಸ್ತಿ ದುರ್ಗಣ್ಣನವರು, ಸಣ್ಣ ಕೊತ್ತಪ್ಪಣ್ಣನವರು ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿ ಊರಿನ ಅನೇಕ ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿಯಾಗಿ ಮಾರ್ಗದರ್ಶನ ನೀಡಿರ್ತಕ್ಕಂಥವ್ರೆ.
ಈ ಕಡೆ ನೋಡ್ರಿ ಸರ್, ಈ ಕಡೆ.
ಹಾಗಾಗಿ ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿರ್ತಕ್ಕಂತಹ ಸನ್ಮಾನವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ.
ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ. Okay sir, done.
ಅಲ್ಲಿಗೆ ಕೈ ಜೋಡಿಸಿದ್ದಾರೆ, ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿರ್ತಕ್ಕಂತಹ ಸನ್ಮಾನ ಮಾನ್ಯ ಶಾಸಕರು ಹಾಗೂ ಸ್ಪಂದನ ಸಂಸ್ಥೆ ವತಿಯಿಂದ. ದಯಮಾಡಿ ಶಿವಶಂಕರಣ್ಣನವರು, ಮತ್ತೆ ನಮ್ಮ ಕಾವಲಿ ಹನುಮಂತಣ್ಣನವರು, ಮತ್ತೆ ನಮ್ಮ ಜೋಗನವರು, ಹಾಗೆಯೇ ತಳವಾರ ಸುರೇಶಣ್ಣನವರು,
ಈ ಕಡೆ ನೋಡಿ ಸರ್, ಈ ಕಡೆ ಈ ಕಡೆ.
ಪಶುವೈದ್ಯ ತುಪ್ಪನ ನೀಡಿ ಹಗಲಿರುಳು ದೇವಸ್ಥಾನದ ನಿರ್ಮಾಣದ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ.
ನೀವು ತಕೊಂಡ್ರೆ ನಾವು. ಅಣ್ಣ ಸ್ವಲ್ಪ ಹಂಗೆ ಈ ಕಡೆ ತಿರ್ಕೊಡ್ರಿ.
ತಮ್ಮೆಲ್ಲ ವೈಯಕ್ತಿಕ ಮನೆಯ ಕಾರ್ಯಕ್ರಮಗಳು ಬಿಟ್ಟು ಈ ಕಾರ್ಯಕ್ಕೆ ಕೈ ಜೋಡಿಸಿ ದೇವಿಯ ದೇವಸ್ಥಾನದ ಆಲಯದ ನಿರ್ಮಾಣಕ್ಕೆ
ಹಿಂಗ ಹಿಂಗ್ ನಿಂದ್ರಿ ಹಿಂಗ್. ಹಾ ರೈಟ್, ಈ ಕಡೆ ನೋಡಿ ಎಲ್ರು, ಈ ಕಡೆ ನೋಡಿ, ಈ ಕಡೆ ನೋಡ್ರಿ.
ಇವರೆಲ್ಲರೂ ಕೂಡ ದೇವಿಯ
ಹಾ
ದೇವಸ್ಥಾನ ಸಮರ್ಪಣೆ ಮಾನ್ಯ ಶಾಸಕರು ಹಾಗೂ ಸ್ಪಂದನಾ ಸಂಸ್ಥೆಯ ಗಿರೀಶ್ ಅಣ್ಣನವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂತಹ ಈ ಗೌರವ ಸಮರ್ಪಣೆ ಸ್ಪಂದನ ಸಂಸ್ಥೆಯಿಂದ ಇವರಿಗೆಲ್ಲರಿಗೂ ಕೂಡ ಪ್ರೀತಿಪೂರ್ವಕದಂತಹ ಸನ್ಮಾನ.
ಹಾ ಈ ಕಡೆ ನೋಡ್ರಿ. ಹಾ ಈ ಕಡೆ ನೋಡ್ರಿ, ಈ ಕಡೆ ನೋಡಿ.
ನಮ್ಮ ಅಂಬಲಿ ಹನುಮಂತಣ್ಣನವರು ಎಲ್ಲಾ ಕಾರ್ಯಗಳಲ್ಲಿ ಕೈ ಜೋಡಿಸಿ ನೀರಿನ ಬೀಳಪ್ಪಣ್ಣನವರಿಗೆ ಪ್ರೀತಿಪೂರ್ವಕವಾದಂತಹ ಗೌರವ ಸಮರ್ಪಣೆ. ಅವರು ಕೂಡ ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿದ್ದಾರೆ.
ಹಾ ಈ ಕಡೆ ನೋಡಿ.
ತಳವಾರ ಸುರೇಶಣ್ಣ
Okay sir.
ಕೂಡ ಭಾಗಿಯಾಗಿ ವೃತ್ತಿಯಲ್ಲಿ ಅವರು ತರಕಾರಿ ವ್ಯಾಪಾರಸ್ಥರಾಗಿದ್ರು ಕೂಡ ಪ್ರವೃತ್ತಿಯಲ್ಲಿ ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಲೆಕ್ಕ ಪತ್ರವನ್ನು ಬರೆದಿರ್ತಕ್ಕಂಥ ಸಿರ್ಬಿ ಪರಮೇಶ್ ಸಿರ್ಬಿ ಪರಮೇಶಿ ಅವರು, ಇವರಿಗೂ ಕೂಡ ಪ್ರೀತಿಪೂರ್ವಕವಾಗಿರ್ತಕ್ಕಂತಹ ಸನ್ಮಾನವನ್ನ ಮಾನ್ಯ ಶಾಸಕರು ಹಾಗೂ ಸ್ಪಂದನ ಸಂಸ್ಥೆಯ ವತಿಯಿಂದ ಗಿರೀಶಣ್ಣನವರ ಅಧ್ಯಕ್ಷತೆಯಲ್ಲಿ ನಡೆಯಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ವಿ. ಪರಮೇಶ್ವರು ಎಲ್ಲ ಲೆಕ್ಕಪತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿ ಎಲ್ಲ ಖರ್ಚು ವೆಚ್ಚಗಳನ್ನ ನಿಭಾಯಿಸಿದ್ದಾರೆ. ಹಾಗಾಗಿ ಪರಮೇಶ್ವರಿಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂತಹ ಸನ್ಮಾನ. ಲೆಕ್ಕಪತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿ ಎಲ್ಲಿಯೂ ಕೂಡ ಸಮಸ್ಯೆ ಆಗಲದಂತೆ ನಿಭಾಯಿಸಿದ್ದಾರೆ ಆ ಕಾರ್ಯವನ್ನ. ಜವಾಬ್ದಾರಿ.